ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಗುಮಾಸ್ತನ ಪುತ್ರನ ದರ್ಬಾರ್. ಅಧಿಕಾರಿಯ ಕುರ್ಚಿ ಮೇಲೆ ಕುಳಿತು ಲಾಗಿನ್ ದುರ್ಬಳಕೆ. ಬೆಳಗಾವಿ ಉತ್ತರ ನೋಂದಣಾಧಿಕಾರಿ ಕಚೇರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ರಾಜಶೇಖರ್ ಅಳಗೋಡೆ ಕಚೇರಿಯಲ್ಲಿ ಅಕ್ರಮವಾಗಿ ಕೆಲಸ ನಡೀತಾ ಇದೆ. ಗುಮಾಸ್ತನ ಪುತ್ರನಿಗೆ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಅಕ್ರಮ ಕೆಲಸ. ಉಪನೋಂದಣಾಧಿಕಾರಿ ಇಲ್ಲದ ಸಂದರ್ಭದಲ್ಲಿ ತಾನೇ ಲಾಗಿನ್ ಬಳಸಿ ಕೆಲಸವನ್ನ ಮಾಡಿದ್ದಾನೆ. ಮಾಧ್ಯಮಗಳ ಭೇಟಿ ಕೊಟ್ಟ ಸಂದರ್ಭದಲ್ಲಿ ನೋಂದಣಾಧಿಕಾರಿ ಕುರ್ಚಿಯಲ್ಲಿ ಕುಳಿತು ಕೆಲಸವನ್ನ ಮಾಡ್ತಿದ್ದ. ಬಳಿಕ ದಿಢೀರ್ ಪ್ರತ್ಯಕ್ಷರಾದ ಉಪನೋಂದಣಾಧಿಕಾರಿ ಕರಿಬಸನಗೌಡ ಮಾಧ್ಯಮಗಳ ಮುಂದೆ ಸಮಜಾಯಿಷಿ ನೀಡಲು ಯತ್ನವನ್ನ ಮಾಡಿದ್ದಾನೆ. ಸಮರ್ಪಕ ಉತ್ತರ ನೀಡಲು ತಡವರಿಸಿದ ಉಪನೋಂದಣಾಧಿಕಾರಿ, ತಂದೆಗೆ ವಯಸ್ಸಾಗಿದೆ, ಹೀಗಾಗಿ ಮಗ ಸಹಾಯಕ್ಕೆ ಬರ್ತಾನೆ, ನನ್ನ ಕುರ್ಚಿ ಮೇಲೆ ಕುಳಿತಿರೋದು ಗೊತ್ತಿಲ್ಲ ಎಂದು ಸಮಜಾಯಿಷಿಯನ್ನ ನೀಡಿದ್ದಾರೆ. ಘಟನೆ ಬಗ್ಗೆ ಜಿಲ್ಲಾ ನೋಂದಣಾಧಿಕಾರಿ ಮಹಂತೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಸೂಕ್ತ ತನಿಖೆ ಮಾಡಿ ಕ್ರಮ ಕೈಗೊಳ್ತೇನೆ ಎಂದು ಹೇಳಿದ್ದಾರೆ.
ಯಾರು ತಪ್ಪೈತೆ, ಈಗ ನಮ್ಮ ಸಿಬ್ಬಂದಿ ತಪ್ಪೈತಪ್ಪ ಅಂತ ಅವ್ರ ಮೇಲೆ ಆಕ್ಷನ್ ತಗೋತೀವಿ. ಆನಂತರ ಯಾವುದೇ ಒಬ್ಬ ಹೊರಗಿನ ಬಾಹ್ಯ ವ್ಯಕ್ತಿ ಇದ್ದಪ್ಪ ಅಂತಂದ್ರೆ ಅಲ್ಲಿ ಉಪನೋಂದಣಾಧಿಕಾರಿ ಇದ್ರೆ ಅವ್ರ ಮೇಲೆ ಪೊಲೀಸ್ ಆಕ್ಷನ್ ತಗೊಳ್ರಂತೆ ಪೊಲೀಸರು ದೂರು ಕೊಡಕ್ಕೆ ಹೇಳ್ತೀವಿ.
ಸರ್, ಸಿ ಸಿ ಟಿವಿನೇ ಇಲ್ಲ ಸರ್.
ಯಾವ್ದ್ರಿ?
ಸಿ ಸಿ ಟಿವಿ ಇರ್ಬೇಕಂತ
ಇಲ್ಲ, ಕರ್ನಾಟಕ ರಾಜ್ಯದಾಗ ಎಲ್ಲಿ ಕೊಟ್ಟಿಲ್ಲ ನಮ್ಗೆ ಸಿ ಸಿ ಟಿ ವಿ. ಅಂದ್ರೆ ಬುಕ್ ತ್ರೀ ಅಂತ ಬರ್ತದೆ ನಮ್ಮಲ್ಲಿ, ಸೀಕ್ರೆಟ್ ಡಾಕ್ಯುಮೆಂಟ್ಸ್. ನಿಮ್ಮ ವಿಲ್ ಇರ್ತಾವಲ್ಲ, will should not be known to others ಅಂತ ಅದು ಡಿಸ್ಕಷನ್ ಇನ್ನ ಎರಡು ಸ್ಟೇಟ್ ಲೆವೆಲ್ ಐತಿ. ನಿಮ್ಮ ವಿಲ್ ಇನ್ನೊಬ್ರಿಗೆ ಗೊತ್ತಾಗಬಾರ್ದು. It is your will. ನೀವು ವಿಲ್ ಬರ್ದು ಕೊಟ್ಟಿದ್ದಪ್ಪ ಅಂತಂದ್ರೆ ಅದು ಇನ್ನೊಬ್ರಿಗೆ ಗೊತ್ತಾಗಬಾರ್ದು. It's a private document.
ಅಲ್ಲ sir, ಆಫೀಸ್ನಾಗ ಆಫೀಸ್ನಾಗ C C TV ಹಾಕಕ್ಕೆ ಏನ್ ಸರ್?
Sir, office office C C camera sir, office office
ಯಾವ್ದ್ರಿ?
ಆಫೀಸ್ನಾಗ ಸಿ ಸಿ ಟಿವಿ ಇಡಕ್ಕೆ ಏನ್ ಸರ್?
ಅಲ್ಲಿಗೆ ಬರ್ತಾರಂಟ್ರಿ ವಿಲ್.
ಅಲ್ಲ ಸರ್, ಓವರ್ ಹೊರಗಡೆ ಕಾಮನ್
ಯಾವ್ದು
ಹೊರಗಡೆ.
ಏರಿಯಾದಲ್ಲಿ ಕಾಮನ್ ಅಲ್ಲೇ
ಅದ ಬಂದಿಲ್ಲ, ಅದು ಕೊಟ್ಟಿಲ್ಲ. ನಾವು ನಾವು ಆಗಲೇ ಬರ್ದಿದ್ದೀವಿ
ಅಲ್ಲ ಅಲ್ಲ, ಇದೆ ಸರ್, ಇದೆ
ಕ್ಯಾಮೆರಾ ಇದೆ,
ಸರ್ಕಾರದ ಹತ್ರ
ಇದೇ
ಚೇಂಬರ್ ಇದೆ.
ಅದನ್ನು.
ಲೋಕಾಯುಕ್ತವ್ರು ಡಿ we are ತಗೊಂಡು ಹೋಗಿದಾರಂತೆ ಸಿ ಸಿ ಕ್ಯಾಮ್ರಾದ.
ಯಾವ್ದ್ರಿ ಅದು? ಅದು ಜಿಲ್ಲಾಧಿಕಾರಿಗಳು ಹಾಕ್ಸಿದ್ದದ, ನಮ್ಮ ಇಲಾಖೆಯಿಂದ ಅಲ್ಲ.
ಹಾ ಹಾ ಹಾ
ನಮ್ಮ ಇಲಾಖೆ ಅಂದ್ರೆ ಎಲ್ಲಿ ಕೊಟ್ಟಿಲ್ಲ.
ಡಿ ಸಿ ಆಫೀಸ್ ಹಾಕಿದ
ಒಂದು ಒಂದು ನಿಮಿಷ ತೋಲೆ ಗ್ಯಾಪ ಫೋನ್ ಬರತ್ತದೆ.
ಸರ್, ಹಂಗೆ ಇವು
ಸರ್. ಈಗ ನೋಂದಣಾಧಿಕಾರಿಗಳು ಒಂದ್ ವೇಳೆ ಕೆಲಸಕ್ಕೆ ಬೇರೆ ಕಡೆ ಹೋಗಿದ್ರು ಅಂದ್ರೆ ಯಾರಿಗೆ ಅಥಾರಿಟಿ ಕೊಡ್ಬೇಕಂತ ಆಯ್ತು ಸರ್?
ಅವರ ಕೆಳಗಿನ ಎಫ್ ಡಿ ಅವರು ಕೊಡ್ಬೇಕು,
ಎಫ್ ಡಿ ಅವ್ರಿಗೆ. ಹೊರಗಿನವ್ರು ಯಾರಿಗೂ ಅವಕಾಶ ಇಲ್ಲ, ಯಾರಿಗೂ ಅವಕಾಶ
ಚಾರ್ಜ್ ಕೊಡ್ಬೇಕು. ಹೊರಗೆ ಕೊಡಾಕ ಬರೋದಿಲ್ಲ ರೀ ಎಲ್ಲಿಯೂ. ನೋಂದಣಾಧಿಕಾರಿ ಅಷ್ಟೇ ಅಲ್ಲ, ಯಾವುದೇ ಒಬ್ಬ ಸರ್ಕಾರಿ ನೌಕರ ತಮ್ಮ ಕೆಳಗೆ ಯಾರು ಡಿಸಿಗ್ನೇಟೆಡ್ ಇರ್ತಾರೆ ಅವ್ರು ಕೊಡಬೇಕು, ಅವ್ರಿಗೆ ಕೊಟ್ಟು ಹೋಗ್ಬೇಕು.
ಸರ್. ನಿಮ್ಮ ಪ್ಯೂರ್ ಅದ, ಪ್ಯೂರ್ ಮಗ ಸರ್ ಇವ್ನು ಬಂದು ಕುಂತ್ಕೊಂಡು.
ಅಲ್ಲ, ಯಾವನೇ ಇದ್ರೆ ಎನ್ಕ್ವೈರಿ ಮಾಡ್ತೀವಿ ನಾವು, ಯಾರಿದ್ರು ಸಹಿತ.
ಅಲ್ಲಿ ಸರ್, ಈಗ ಸ್ಟಾಫ್ ಇವ್ರು ಅದಾರ ಅಂತ ಗುರ್ತು ಮಾಡಕ್ಕೆ ಈಗ ಎಲ್ಲರಿಗೂ I D card issue ಮಾಡಿ ಸರ್. ಒಬ್ಬರು I D card ಹಾಕೊಳ್ಳೋದಲ್ಲ
ಕೊಟ್ಟವಲ್ರಿ ಕೊಟ್ಟವಲ್ರಿ.
ಸರ್, ಒಂದು ಈಗ ನಿಮ್ ಇದೊಂದು ನಿಮ್ ಚೇಂಬರ್ ಸರ್, ಇದು
ಸರ್. ಹಾ, ಇಶ್ಯೂ ಆಗೈತೆ ಸರ್, ಬಟ್ ಒಬ್ರು ಹಾಕೋದಿಲ್ಲ.
ಹ್ಞೂ
ನಾನು ಹೊರಗಡೆ ಮನುಷ್ಯ ಬಂದು ಇಲ್ಲಿ ಕುಂದಿರ್ಬೋದಾ? ನಿಮ್ಮ ಸಿಬ್ಬಂದಿಗಳೇನು ಗೊತ್ತಾಗೋದಿಲ್ಲ ಹೆಂಗೆ ಅಂತ ಈಗ ಅಲ್ಲಿಗೆ ಒಳಗಡೆ.
ಯಾವ್ರಿ ಅದು ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡ್ತಾನೆ ರೀ.
ಹಾ, ಅಲ್ಲ ಅಲ್ಲ, ನಾನು ಕಾಮನ್ ಆಗಿ ಕೇಳತ್ತಿರೋ ಪ್ರಶ್ನೆ ಸರ್ ಇದು.
ಅದನ್ನ ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡೋದಿಲ್ಲ. ಯಾವ್ದು ಕಾಮನ್ ಆಗಿ ಅದು ಮುಗಿಸ್ರಿ ನಿಮ್ದು.
ಹಾ
ಈಗ ಈಗೇನು ಸ್ಪೆಸಿಫಿಕ್ ಮುಗಿಸ್ರಿ, ಆಮೇಲೆ ಆರಾಮ್ ಕೊಡೋಣ, ಒಂದು ತಾಸು ಕುಂತು ಮಾತಾಡೋಣ ಎಲ್ಲ.
ಸರ್, ಸಬ್ ರಿಜಿಸ್ಟ್ರಾರ್ ಏನು ಹೇಳ್ತಾರಂದ್ರೆ, ಅವ್ರ ತಂದೆಗೆ ಆರಾಮಿಲ್ಲ, ಹಂಗಾಗಿ ನಾನೇ ಸಿ ಸೀಲು ಜಿಕಾ ಹಾಕ್ಸಿ ನಾನೇ ಕರ್ಸೀನಿ ಅಂತ ಹೇಳ್ತಾರೆ.
ಹ್ಞೂ ಇಲ್ಲ, ನಾ ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡ್ತೇನೆ ರೀ. ಯಾಕೆ ಘಟನೆ ನಡೆದದ್ದು ಅಲ್ಲಿ, ಅಲ್ಲಿ ಘಟನೆ ನಡೆದದ್ದು ಅಲ್ಲಿ ನಾ ಇಲ್ಲ.
ಹ್ಮ್
ಅದು ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡ್ತೇನೆ.
ಈಗ ಮಾಹಿತಿ ಕೇಳ್ಬೋದಲ್ಲ ನಿಮ್ಮ ರಿಜಿಸ್ಟರ್?
ಯಾವ್ದು ಎನ್ಕ್ವೈರಿ ಮಾಡಿದ್ಮೇಲೆ ಹೇಳ್ತೇನೆ ರೀ.
ಹ್ಮ್.
ಬರೇ ಮಾಹಿತಿ ಬೇಡ, ಬರೀ ಟೆಲಿಫೋನ್ ಮಾಹಿತಿ ಅಥವಾ ಇನ್ನೊಬ್ರು ಹೇಳಿದ್ದು ಅಥವಾ ನಾ ಹೇಳಿದ್ದು ನೀವು ಹೇಳಿದ್ದು ಬೇಡ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.